ಕೇಳುಗರೆ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಅಪರೂಪದ ಒಂದು ಆಸ್ಪತ್ರೆಯ ಪರಿಚಯವನ್ನ ನಾನು ನಿಮಗೆ ಮಾಡಿಸ್ತಾ ಇದ್ದೇನೆ. ಹಾಸನ ತಾಲೂಕು ಕಾರ್ಲೆಯಲ್ಲಿ ಇರುವಂತಹ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಈ ಆರೋಗ್ಯ ಕೇಂದ್ರ ಬಹಳ ಚಟುವಟಿಕೆಯಿಂದ ಬಹಳ ವಿಭಿನ್ನವಾಗಿ ಅನೇಕ ಕೆಲಸಗಳನ್ನ ಮಾಡಿಕೊಂಡು ಬರ್ತಾ ಇದೆ. ಅದಕ್ಕೆ ಕಾರಣರು ಇಲ್ಲಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಎಚ್ ಜೆ ತೇಜಸ್ವಿ ಅವರು. ತೇಜಸ್ವಿ ಅವರು ಯಾವ್ಯಾವ ಆಸ್ಪತ್ರೆಗಳಲ್ಲಿ ಇದುವರೆಗೆ ಸೇವೆಯನ್ನ ಸಲ್ಲಿಸಿದ್ದಾರೋ ಆ ಎಲ್ಲ ಆಸ್ಪತ್ರೆಗಳನ್ನು ಕೂಡ ಒಂದು ಮಾದರಿ ಆಸ್ಪತ್ರೆಯನ್ನ ಮಾಡುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿಕೊಂಡು ಬಂದಂತವರು. ಕಳೆದ ನಾಲ್ಕು ವರ್ಷಗಳಿಂದ ಈ ಕಾರ್ಲೆಯಲ್ಲಿ ಇರುವಂತಹ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಕೂಡ ಬಹಳ ವಿಭಿನ್ನವಾಗಿ ಮಾದರಿಯಾಗಿ ಅವರು ಮಾಡಿದ್ದಾರೆ. ಇಲ್ಲಿ ರೋಗಿಗಳು ಬರ್ತಾರೆ, ವೈದ್ಯರು ಇರ್ತಾರೆ, ಅವ್ರಿಗೆ ಚಿಕಿತ್ಸೆಯನ್ನ ನೀಡ್ತಾರೆ. ಆದ್ರೆ ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ನಾವು ಒಳಗೆ ಬಂದ ತಕ್ಷಣ ದೇವಾಲಯಕ್ಕೆ ಬಂದಂತಹ ಒಂದು ಅನುಭವ ಆಗುತ್ತೆ. ಅಷ್ಟು ಶುಚಿತ್ವ ಇಲ್ಲಿ ಇದೆ. ಅದಕ್ಕೆ ಕಾರಣರು ಕೂಡ ತೇಜಸ್ವಿ ಅವರು. ಹಸಿರು ಹೊದಿಕೆಯನ್ನ ಮಾಡಿದ್ದಾರೆ. ಆಸ್ಪತ್ರೆಯ ಒಳಗೆ ಸಾಕಷ್ಟು ಶುಚಿತ್ವ ಇದೆ. ಪರಿಸರಕ್ಕೆ ಪೂರಕವಾಗಿ ಈ ಒಂದು ಆಸ್ಪತ್ರೆ ಕೆಲಸವನ್ನ ಮಾಡಬೇಕು ಅನ್ನುವ ನಿಟ್ಟಿನಲ್ಲೂ ಕೂಡ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಆಸ್ಪತ್ರೆಯ ಒಡೆತನದಲ್ಲಿ ಇರ್ತಕ್ಕಂತಹ ಸುಮಾರು ಎರಡೂವರೆ ಎಕರೆ ಜಮೀನೇನಿದೆಯೋ ಅದೆಲ್ಲವನ್ನು ಕೂಡ ಪರಿಸರದ ಉಳಿವಿಗಾಗಿ ಬಳಕೆಯನ್ನ ಮಾಡಿಕೊಂಡಿದ್ದಾರೆ. ಸುಮಾರು ಒಂದು ಸಾವಿರಕ್ಕೂ ಅಧಿಕ ಸಸ್ಯಗಳನ್ನ ಇಲ್ಲಿ ನಾಟಿ ಮಾಡಲಾಗಿದೆ. ಅದಕ್ಕೆ ಬೇಕಾದಂತಹ ನೀರಿನ ಸೌಕರ್ಯವನ್ನು ಕೂಡ ಮಾಡಲಾಗಿದೆ. ಇಲ್ಲಿ ಬೆಳೀತಕ್ಕಂತಹ ಹಣ್ಣು ಹಂಪಲು ಏನಿದೆಯೋ ಅದನ್ನ ಆಸ್ಪತ್ರೆಗೆ ಬರ್ತಕ್ಕಂತಹ ಎಲ್ಲ ರೋಗಿಗಳಿಗೂ ಕೂಡ ಉಚಿತವಾಗಿ ವಿತರಣೆಯನ್ನ ಮಾಡಲಾಗ್ತಾ ಇದೆ. ಇಂತಹ ಒಂದು ಆಸಕ್ತಿ ಹೇಗೆ ಬಂತು ಅವ್ರಿಗೆ, ಇದಕ್ಕೆ ಏನು ಸ್ಫೂರ್ತಿ, ಇಷ್ಟೆಲ್ಲವನ್ನು ಕೂಡ ಮಾಡಲಿಕ್ಕೆ ಅವ್ರಿಗೆ ಹೇಗೆ ಸಾಧ್ಯ ಆಯಿತು ಅನ್ನುವಂಥ ವಿಚಾರಗಳನ್ನ ಈಗ ಡಾಕ್ಟರ್ ತೇಜಸ್ವಿ ಅವರಿಂದನೇ ನಾವು ತಿಳಿದುಕೊಳ್ಳೋಣ. ಡಾಕ್ಟರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್, ನಿಮಗೂ ಕೂಡ ನಮಸ್ಕಾರ. Thank you
ತಮಗೆ ಅಭಿನಂದನೆಗಳು ಸರ್. ಯಾಕೆ ಅಂತ ಅಂತ ಅಂದ್ರೆ ನಿಮ್ಮ ಆಸ್ಪತ್ರೆ ಒಳಗೆ ಕಾಲಿಡುವಾಗ ನಾವು ಚಪ್ಪಲಿಯನ್ನ ಹಾಕೊಂಡು ಇಡಬೇಕು, ಬಿಟ್ಟಿಡಬೇಕು ಅನ್ನೋವಷ್ಟು ನಮಗೆ ಅನ್ಸುತ್ತೆ. ದೇವಾಲಯಕ್ಕೆ ಬಂದಂತಹ ಒಂದು ಪರಿಸ್ಥಿತಿ ಅಂತ ಅನ್ಸುತ್ತೆ. ಹೇಗೆ ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಆಯ್ತು, ಯಾಕೆ ಇದನ್ನ ತಾವು ಮಾಡಿದ್ರಿ?
ಸರ್. ತುಂಬಾ ಖುಷಿ ಆಯ್ತು ನಿಮ್ಮ ವರ್ಡ್ ಹೇಳಿದ್ದು. ಯಾವಾಗ್ಲೂ ಇದನ್ನ ಯಾವತ್ತೂ ನಾನು ಹೇಳ್ತೀನಿ, ಆರೋಗ್ಯ ಅನ್ನೋದು ನಮ್ ಕೈಲೇ ಇರುತ್ತೆ. ಆರೋಗ್ಯಕ್ಕೆ ನಾವು ಎಷ್ಟು ನಾವು ರೆಸ್ಪೆಕ್ಟ್ ಕೊಡ್ತೀವೋ ನಾವು ತುಂಬಾ ಚೆನ್ನಾಗಿರ್ತೀವಿ. ಆರೋಗ್ಯ ಅನ್ನೋದು ಬರೀ ನಾವು ಹೇಗಿರ್ತೀವಿ ಅನ್ನೋಕ್ಕಿಂತ ನಮ್ಮ ಸುತ್ತಮುತ್ತಲ ವಾತಾವರಣ ಹೇಗಿರೋದು ಇಂಪಾರ್ಟೆಂಟ್ ಸರ್. ಬೇಸಿಕಲಿ ಇಷ್ಟಕ್ಕೆಲ್ಲ ಕಾರಣ ಅಂದ್ರೆ ನಮ್ಮ ತಾಯಿ ಸರ್. ನಾನು ಮೂರು ವರ್ಷ ಇದ್ದಾಗ ನಮ್ಮ ತಂದೆ ತೀರ್ಕೋತಾರೆ, ತಮ್ಮ ಒಂದೂವರೆ ವರ್ಷ. ತುಂಬಾ ಕಷ್ಟಪಟ್ಟು ನಮ್ಮ ತಾಯಿ ಸಾಕ್ತಾರೆ. ಹಸುಗಳನ್ನ ಹಾಲು ಮಾರಿ ಕಷ್ಟಪಟ್ಟು ಓದಿಸ್ತಾರೆ. ನಮ್ಮ ತಾಯಿ ಒಂದು ಹೇಳ್ತಾ ಇದ್ರು, ಮುಂದೆ ಒಂದ್ ನಾಲ್ಕೈದು ಜನಕ್ಕೆ ನೀನು ಸಹಾಯ ಮಾಡಿದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ತಾ ಇದ್ರು. ನನ್ನ ನನ್ನ ವೈಫಿಗೆ ಬೆಂಗಳೂರು ತುಂಬಾ ಆಪರ್ಚುನಿಟಿ ಇತ್ತು, ಬಟ್ ನಾನು ಮೂಲತಃ ಹಾಸನದವನು, ಹಾಸನದಲ್ಲೇ ನಾನು ಮಾಡ್ಬೇಕು ಅಂತ ಹೇಳಿ ಹಾಸನಕ್ಕೆ ಬಂದೆ. ಹಾಸನಕ್ಕೆ ಬಂದು ಈ ತರ ಸರ್ಕಾರಿ ನೌಕರನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಂದೇನ್ ಇಂಟೆನ್ಷನ್ ಅಂದ್ರೆ ಸರ್, ಎಷ್ಟೊಂದ್ ಜನ ಕಿಂಡಲ್ ಮಾಡ್ತಿರ್ತಾರೆ, ಸರ್ಕಾರಿ ನೌಕರರು ಅಂದ್ರೆ ದೇವರ ಕೆಲಸ ಅಂತ, ಅಂದ್ರೆ ದೇವರೇ ಬಂದ್ ಕೆಲಸ ಮಾಡ್ತಾರ ಅಂತ. ನಾನು ಹೇಳೋದಷ್ಟೇ, ಇಂತಹ ಅದೃಷ್ಟ ಎಲ್ಲರಿಗೂ ಸಿಗಲ್ಲ. ಈ ಅದೃಷ್ಟ ಸಿಕ್ಕಿದ್ನ ನಾವು ಸರಿಗೆ ಪರಿಪಾಲನೆ ಮಾಡ್ಬೇಕು. ಇವತ್ತು ಎಲ್ಲರೂ ನಮ್ಮನ್ನ ಕೇಳ್ತಾ ಇದ್ದೀರಾ, ಹೊಗಳುತ್ತಾ ಇದ್ದೀರಾ, ಬಟ್ ನಾನೇನು ಯಥೇಚ್ಛವಾಗಿ ಏನು ಬೇರೆ ಕೆಲಸ ಮಾಡಿಲ್ಲ. ನನಗೆ ಸರ್ಕಾರ ಏನ್ ನಿರ್ದೇಶನ ಕೊಟ್ಟಿದೆ ಅಥವಾ ನಾನು ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದ್ದೀನಿ. ಜೊತೆಗೆ ಒಬ್ಬ ನಾಗರಿಕನಾಗಿ ಪರಿಸರ ಉಳಿವಿಗಾಗಿ ನಾನು ಏನ್ ಮಾಡ್ಬೇಕು ಅದನ್ನ ಪ್ರಯತ್ನ ಮಾಡ್ತಾ ಇದ್ದೀನಿ. ಮೊಸಳೆ ಹೊಸಲಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಕೆಲಸ ಮಾಡಿದಾಗ ಇದೇ ರೀತಿ ಒಳ್ಳೆ ಆಸ್ಪತ್ರೆ ಇತ್ತು, ಸುತ್ತಮುತ್ತ ಜಾಗ ಇತ್ತು, ಸರಿಗೆ ಯೂಸ್ ಆಗ್ತಿರ್ಲಿಲ್ಲ. ನಾನು ನನ್ನ ಹೆಂಡತಿ ತುಂಬಾ ಪ್ರಯತ್ನ ಪಟ್ಟು ಅಲ್ಲಿ ಶುಚಿತ್ವ, ಅಲ್ಲಿನ ಸ್ಟಾಫ್ ನ ವರ್ಕು, ಕಾಯಕಲ್ಪ ಅಂತ ನ್ಯಾಷನಲ್ ಲೆವೆಲ್ ಕ್ವಾಲಿಟಿ ಸರ್ಟಿಫಿಕೇಟ್ ಎಲ್ಲ ಮಾಡಿಸಿದ್ವಿ. ಆಮೇಲೆ ಸುತ್ತಮುತ್ತನೂ ನಾವು ಗಿಡಗಳ ನೆಡಕ್ಕೆ ಶುರು ಮಾಡಿದ್ವಿ, ತರಕಾರಿ ಬೆಳೆಕ್ ಶುರು ಮಾಡಿದ್ವಿ. ಪೇಷಂಟ್ ಅಲ್ಲೂ ಒಂಥರ ಉತ್ತಮ ಭಾವನೆ ಶುರುವಾಯ್ತು, ಜಾಸ್ತಿ ಬರಕ್ ಶುರುವಾದ್ರು. ನನಗೆ ಅವಾಗ ಅರ್ಥ ಆಯ್ತು, ಒಬ್ಬ ವೈದ್ಯನಾಗಿ ಜಸ್ಟ್ ಮಾತ್ರೆ ಇಂಜೆಕ್ಷನ್ ಕೊಡೋಕ್ಕಿಂತ ಅವ್ರಿಗೆ ಓವರ್ ಆಲ್ ಎಲ್ಲಾ ತರನು ನಾವು ಸಪೋರ್ಟ್ ಮಾಡಿದ್ರೆ ಮಾತ್ರ ಅದು ಸೂಪರ್ ಆಗಿ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ಬಂತು. ಸೊ ನಾನು ಕಾರ್ಲೆಗೆ ಬರ್ಬೇಕಾದ್ರೆ ಏನ್ ಅನ್ಸ್ತಾ ಗೊತ್ತಿಲ್ಲ, ಒಂದು ಗಿಡ ತಗೊಂಡ್ ಹೋಗೋಣ ಅಂತ ಹೇಳಿ ತೋಟಕ್ಕೆ ಹೋಗಿ ನಾನು ಗಿಡ ತಗೊಂಡ್ ಹೋಗ್ತೀನಿ. ತಂದು ಒಂದು ಗಿಡ ನೆಡಕ್ಕೆ ತುಂಬಾ ಕಷ್ಟ ಆಯ್ತು. ಇಲ್ಲಿ ಪಿಕಾಸಿ ಇಲ್ಲ, ಗುದ್ಲಿ ಇಲ್ಲ, ನೀರ್ ಹಾಕಕ್ಕಿಲ್ಲ, ಜನ ಎಲ್ಲ ನಗ್ತಾ ಇದ್ರು, ಏನಪ್ಪ ಡಾಕ್ಟರ್ ಗಿಡ ಇಟ್ಕೊಂಡ್ ಬಂದಿದ್ದಾರೆ ಅಂತ. ಬಟ್ ನಾನು ಚಾಲೆಂಜ್ ಆಗಿ ಸ್ಟಾರ್ಟ್ ಮಾಡಿದೆ ಸರ್. ಇವತ್ತು ನಾಲ್ಕು ವರ್ಷದ ಪರಿಶ್ರಮ ನೀವೇ ನೋಡ್ತಾ ಇದ್ದೀರಾ, ದೇವಾಲಯಕ್ಕೆ ಬಂದಂಗೆ ಆಗುತ್ತೆ ನನಗೆ. ಒಂದೆರಡು ದಿವಸ ಮಿಸ್ ಆದ್ರೂ ಯಾಕಪ್ಪ ಬಂದಿಲ್ಲ ಅನ್ಸುತ್ತೆ. ಕ್ರಮೇಣಾಗಿ ಒಂದು ಗಿಡ, ಎರಡು ಗಿಡ, ಆ ತರ ನಾವು ಗಿಡಗಳನ್ನ ನೆಡ್ತಾ ಹೋಗ್ತಾ ಇದ್ವಿ. ಸೊ ಅದು ಬರ್ತಾ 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 ಒಂದು ಸಾವಿರದ ಏಳ್ನೂರಷ್ಟು ಗಿಡ ಇದೆ ಸರ್. ಐನೂರು ಹಣ್ಣಿನ ಗಿಡಗಳಿದಾವೆ. ಮಿಯಾವಾಕಿ ಫಾರೆಸ್ಟ್ ಅಂತ ಮಾಡಿದ್ವಿ, ಆರೋಗ್ಯಕ್ಕೆ ಆಯುರ್ವೇದಿಕ್ ಗಿಡಗಳು ಹಾಕಿದೀವಿ, ಶೋ ಪ್ಲಾಂಟ್ಸ್ ಎಲ್ಲ ಹಾಕಿದೀವಿ ಸರ್.
ನೀವು ಸೇವೆಗೆ ಸೇರಿ ಎಷ್ಟು ವರ್ಷ ಆಯ್ತು?
ಸರ್? ನಾನು ಮೊಸಳೆ ಹೊಸಲಲ್ಲಿ ಎರಡು ವರ್ಷ ಕೆಲಸ ಮಾಡಿದ್ದೆ, ಕಾರ್ಲಲ್ಲಿ ನಾಲ್ಕು ವರ್ಷ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ಇದ್ರ ಜೊತೆಗೆ ನಾನು ಗೊರೂರಿನ ಹಾಸ್ಪಿಟಲ್ ಕೂಡ ಇನ್ಚಾರ್ಜ್ ಆಗಿದೆ. ಅಲ್ಲೂ ಕೂಡ ಇದೇ ರೀತಿ ಉತ್ತಮ ಸೇವೆ, ಉತ್ತಮ ಪರಿಕರಣಗಳು. ಗೊರೂರು ಸುತ್ತಮುತ್ತ ಗಿಡ ಹಾಕಕ್ಕಾಗಿಲ್ಲ, ಯಾಕೆ ಆಲ್ರೆಡಿ ತುಂಬಾ ಗಿಡ ಮರಗಳಿಂದ ಪರಿಸರವಾಗಿ ಏನೂ ಮಾಡೋಕ್ಕಾಗಿಲ್ಲ. ಬಟ್ ಒಳ್ಳೆ ಫೆಸಿಲಿಟಿ, ಒಳ್ಳೆ ಸಂಸ್ಥೆಯಾಗಿ ಕೆಲಸ ನಡೀತಿದೆ ಸರ್, ಗೊರೂರಲ್ಲಿ ನಡೀತಿದೆ.
ಈ ಒಂದು ಆಸ್ಪತ್ರೆಗೆ ಕಾಲಿಟ್ಟ ತಕ್ಷಣ ಹುಬ್ಬೇರ್ ಸಾಂಗ್ ಆಗುತ್ತೆ. ಒಂದು ಸರ್ಕಾರಿ ಆಸ್ಪತ್ರೆ ಹೀಗಿದೆಯಾ, ಇಷ್ಟೊಂದು ಶುಚಿತ್ವ ಇದೆಯಾ, ಇಷ್ಟೊಂದು ಅಲಂಕಾರಿಕವಾಗಿದೆಯಾ ಅಂತ ಹೇಳಿ ಹುಬ್ಬೇರಿಸ್ತಾರೆ. ಇದನ್ನ ಸಾಧನೆ ಮಾಡ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಶುಚಿತ್ವ ಇದೆ, ಅಲಂಕಾರಿಕವಾಗಿಯೂ ಕೂಡ ಇದೆ, ತುಂಬಾ ಒಂಥರ ಒಂದು ಹೈಫೈ ಆಸ್ಪತ್ರೆಗೆ ಬಂದ ಅಂತಹ ಒಂದು ಫೀಲು ಇಲ್ಲಿಗೆ ಬಂದಾಗ ಆಗುತ್ತೆ. ಇದೆಲ್ಲವನ್ನು ಕೂಡ ಹೇಗೆ ನಿಮಗೆ ಸಾಧಿಸ್ಲಿಕ್ಕೆ ಸಾಧ್ಯ ಆಯ್ತು?
ಯಾವುದೇ ಒಬ್ಬ ಟೀಮ್ ಕ್ಯಾಪ್ಟನ್ ತುಂಬಾ ಅಲರ್ಟ್ ಆಗಿ ಫಾಸ್ಟ್ ಆಗಿದ್ರೆ ತುಂಬಾ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ. ಕೂತ್ಕೊಂಡು ಬರೀ ಕೆಲಸ ಮಾಡಿಸಿದ್ರೆ ಎಲ್ಲೂ ಆಗಲ್ಲ ಸರ್. ನಾವು ಇಲ್ಲಿ ಸ್ಟಾರ್ಟಿಂಗ್ ಬಂದಾಗ ನಂಬ್ತಿರೋ ಬಿಡ್ತಿರೋ ಕ್ಲೀನಿಂಗ್ ಇಂದ ಹಿಡಿದು ಪೈಂಟ್ ಹೊಡಿಯೋದ್ರಿಂದ ಹಿಡಿದು ಎಲ್ಲಾ ಕೆಲಸಗಳು ಮಾಡಿದ್ದೀವಿ. ಸೊ ಯಾವಾಗ ಒಬ್ಬ ಅವರ ಕ್ಯಾಪ್ಟನ್ನೇ ಅವರ ಒಬ್ಬ ಇನ್ಚಾರ್ಜ್ ಇಷ್ಟೆಲ್ಲ ಕೆಲಸ ಮಾಡ್ತಿದ್ದಾರೆ ಅಂತ ಸಿಬ್ಬಂದಿಗಳಿಗೂ ಅವ್ರಿಗೂ ಒಂದು ಮೋಟಿವೇಶನ್.